ತಾಲೂಕು ದಂಡಾಧಿಕಾರಿಗಳಿಗೆ ರೈತ ಸಂಘದ ಒಕ್ಕೂಟದಿಂದ ಮನವಿ ಕೊಟ್ಟಿರಿ, ಯಾವ ವಿಚಾರದ ಮೇಲೆ ಮನವಿ ಕೊಟ್ಟಿದ್ದೀರಿ ಅನ್ನೋದು ಒಂಚೂರು ಹೇಳ್ತೀರಾ?
ಸರ್, ಈಗ ಕೋವಿಡ್ ತತ್ತರಿಸಿದಂಥದ್ದೇ ಬರ ಬಂತು. ಕಳೆದ ವರ್ಷ ಯಾರು ಇದು ಬೆಳಿಲಿಕ್ಕಾಗಿಲ್ಲ. ಬಿತ್ತಿದ ಬೀಜ, ಹಾಕಿದ ಗೊಬ್ಬರನು ಕೂಡ ಆಗಿದೆ. ಇದು ಈ ಎಲ್ಲಾ ಪರಿಸ್ಥಿತಿಗಳಿದ್ದಾಗ ಕೂಡ ಬ್ಯಾಂಕ್ಗಳಲ್ಲಿ ನೋಟಿಸ್ ಬರ್ತಾ ಇದ್ದು ಅನೇಕ ರೈತರು ಆತ್ಮಹತ್ಯೆ ಹಾದಿ ತುಳಿದಿದ್ದಾರೆ. ಬ್ಯಾಂಕಿನ ನೋಟಿಸ್ ಎಲ್ಲರಿಗೂ ಒಂಥರ ನೇಣಾಗಿ ಪರಿಣಮಿಸ್ತಾ ಇದೆ. ಹಾಗಾಗಿ ತಾಲೂಕು ಆಡಳಿತದ ಮೂಲಕ ನಾವು ಕೂಡಲೇ ನೋಟಿಸ್ ಕೊಡೋದನ್ನ ನಿಲ್ಲಿಸ್ಬೇಕು. ಮುಂಗಾರು ಚುರುಕಾಗ್ತಾ ಇದೆ. ಈ ಬಾರಿ ಒಳ್ಳೆ ಬೆಳೆ ಬಂದ ಮೇಲೆ, ನಮಗೆ ಲಾಭದಾಯಕವಾಗಿ ಆದ್ಮೇಲೆ ನಾವು ನಿಮ್ ಸಾಲ ಮರುಪಾವತಿ ಮಾಡ್ತೀವಿ. ಆದ್ರೆ ಈ ತಕ್ಷಣದಿಂದ ಉತ್ತಮ ಬೆಳೆ ಬೆಲೆ ಸಿಗೋವರೆಗೂ ನೋಟಿಸ್ ನ ನಿಲ್ಲಿಸ್ಬೇಕು ಅನ್ನೋ ಒಂದು ಒತ್ತಾಯನ ಮಾಡಿದೀವಿ. ಅದಕ್ಕೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ಸದ್ಯದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ದಾವಣಗೆರೆ ಜಿಲ್ಲೆ ಎಲ್ಲಾ ಬ್ಯಾಂಕ್ ಪ್ರತಿನಿಧಿಗಳನ್ನ ಕರೆದು ಸಭೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಸಭೆಯಲ್ಲಿ ಏನಾದ್ರೂ ನಮಗೆ ರೈತರಿಗೆ ಅನುಕೂಲ ಆಗ್ಬೋದು ಅನ್ನೋ ಒಂದು ಆಶಾದಾಯಕವಾಗಿದೆ.
ಸರ್, ಈಗ ತಾಲೂಕಿನಲ್ಲಿರ್ತಕ್ಕಂಥ ಕೃಷಿ ಬ್ಯಾಂಕ್ಗಳಿದಾವೆ, ಪ್ರಾಥಮಿಕ ಕೃಷಿ ಬ್ಯಾಂಕ್ಗಳು ರೈತರಿಗೆ ಸಾಲ ನೀಡ್ತಾ ಇದ್ದಾರೆ.
ಹೌದು
ಸರ್ಕಾರ ಜೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದೆ.
ಹೌದು.
ಆದರೆ ಸಹಕಾರ ಬ್ಯಾಂಕ್ನವರು ಷೇರು ಮೊತ್ತ ಅಂತ ಹತ್ತು ಸಾವಿರ ಕಟ್ಕೊಂತಾರೆ ಒಂದು ಲಕ್ಷಕ್ಕೆ. ಇನ್ನು ಪೇಪರ್ ಖರ್ಚು ಅಂತೇಳಿ ನಾಲ್ಕು ಸಾವಿರ ಇಸ್ಕೊಂತಿದ್ದಾರೆ. ಇದ್ರ ಬಗ್ಗೆ ನೀವು ರೈತ ಸಂಘಟನೆಯವರು ಯಾಕೆ ಧ್ವನಿ ಎತ್ತಾ ಇಲ್ಲ?
ಆಕ್ಚುಲಿ ಈ ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳೋದು ಸುಮಾರು ಒಂದು ಒಂದು ಊರಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಜನ ಮಾತ್ರ ಸಹಕಾರಿ ಸಂಘಗಳಲ್ಲಿ ಸಾಲ ತಗೊಳೋದು. ನಮಗೆ ರೈತರಿಗೆ ಅಗತ್ಯವಿರುವಷ್ಟು ಸಾಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಿಗೋದು. ಯಾವಾಗಲೂ ರೈತ ಸಂಘಗಳು ಧ್ವನಿ ಎತ್ತುತ್ತಾ ಇರೋದು ರಾಷ್ಟ್ರ ಬ್ಯಾಂಕ್ಗಳ ವಿಚಾರವಾಗಿ. ಯಾಕೆಂದ್ರೆ ಹೆಚ್ಚು ರೈತರಿರೋದು ರಾಷ್ಟ್ರ ಬ್ಯಾಂಕ್ಗಳ ವ್ಯಾಪ್ತಿಯಲ್ಲಿ. ನೀವ್ ಹೇಳ್ದಂಗೆ ಸಹಕಾರಿ ಸಂಘಗಳ ವ್ಯಾಪ್ತಿಯಲ್ಲಿ ಶೇರ್ ಅಮೌಂಟ್ ಅನ್ನ ತಗೊಳೋದು ಅಥವಾ ಅಡಿಷನಲ್ ಶೇರ್ ಅಂತ ತಗೊಳೋದು, ಬಿಲ್ಡಿಂಗ್ ಫಂಡ್ ಅಂತ ತಗೊಳೋದು, ಇದೆಲ್ಲದು ಕೂಡ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಂದ್ರೆ ಕೂಡ ಸಮ್ ಸಮ್ ಅಮೌಂಟ್ ನಮ್ಗೆ ಅನಗತ್ಯ ಖರ್ಚಾಗ್ತದೆ. ಆ ಆ ಪ್ಲಾಟ್ಫಾರ್ಮ್ ಅಲ್ಲಿ ಖಂಡಿತ ಪ್ರತಿಭಟಿಸ್ತೇವೆ ಸರ್.
Okay, thank you.
ಹ್ಮ್ ಅಲ್ಲೊಂಚೂರು ಅಲ್ಲೊಂಚೂರು ನಾವು ಸಂಸ್ಕಾರವಂತರ ಆಗ್ಬೇಕಿದೆ ಎಲ್ಲ. ಏನ್ರಿ ಇರೋಣರ? ಆ ಈಗ ಮೊನ್ನೆ ಒಂದ್ ಸಭೆ ನಡೀತು, ಗೇಟ್ ವೇ ಆಫ್, ನಿನ್ನೆ ನಾನು ಇದಕ್ಕೆ ಹೋಗಿದ್ದೆ ಅಲ್ಲ, ಗೇಟ್ ವೇ ಆಫ್ ಇಂಡಸ್ಟ್ರಿ ಅಂತ ಹೇಳ್ತಾ ಇದ್ರು. ಎಲೆಕ್ಷನ್ ಅಕ್ರಮ ಏನಿದೆ, gateway of all illegal activities, ಚುನಾವಣಾ ಅಕ್ರಮ ಏನಿದೆ, ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ರಹದಾರಿನ ಸೃಷ್ಟಿ ಮಾಡೋದಾರೆ. ಅಲ್ಲೂ ಕೂಡ ನಾವು ಎಚ್ಚೆತ್ಕೋಬೇಕಿದೆ. ಹಿರಣ್ಣರೇ, ನಾಗಣ್ಣರೇ, ಇಲ್ಲಷ್ಟೇ ಅಲ್ಲ, ಅಲ್ಲೂ ಕೂಡ ಎಚ್ಚೆತ್ಕೋಬೇಕು. ಆ ಸಂದರ್ಭದಲ್ಲೂ ಕೂಡ ಪ್ರಜ್ಞಾಪೂರ್ವಕವಾಗಿ ನಾವು ಜನರನ್ನ ತಿಳುವಳಿಕೆ ದಾರಿ ತಗೊಂಡೋಗ್ಬೇಕಿದೆ. ಈಗೆಲ್ಲ ಈ ದರಪಟ್ಟಿ ದರಪಟ್ಟಿ ಅಂತ ನೀವು ಹೇಳಿ ಎಲ್ಲ ಕೇಳಲ್ಲ, ಇವ್ರನ್ನ ಹೇಳಿ ಕೇಳ್ತಾ ಇದ್ರಿ. ಅಗ್ರಿಕಲ್ಚರ್ ದರಪಟ್ಟಿ ಎಲ್ಲದರ ದರಪಟ್ಟಿನೂ ನಿಗದಿಯಾಗಿದೆ. ಗ್ರಾಮ ಪಂಚಾಯತಿಯಿಂದ ಲೋಕಸಭೆವರೆಗೂ ದರಪಟ್ಟಿ ನಿಗದಿಯಾಗಿದೆ, ವಿಲೇಜ್ ಅಕೌಂಟೆಂಟ್ ಇಂದ ಡೆಪ್ಟಿ ಕಮಿಷನರ್ ವರೆಗೂ ದರಪಟ್ಟಿ ನಿಗದಿಯಾಗಿದೆ. ಹೌದು ತಾನೆ? ಎಲ್ಲ ದರ, ಆ ದರಪಟ್ಟಿನೂ ಖಾಲಿ ಆಗ್ಬೇಕು, ಈ ದರಪಟ್ಟಿನೂ ಖಾಲಿ ಆಗ್ಬೇಕು. ಏನ್ರಿ ಗಂಡರ, ಕರೆಕ್ಟಾ ಹೆಂಗೆ? ಆ ರೀತಿ ತಾವೆಲ್ಲರೂ ಶಾಂತ ರೀತಿಯಿಂದ ಯಾವ ಪಕ್ಷದ ಪ್ರಣಾಳಿಕೆ ಹಿಡಿದು ನಾವು ನಿಮ್ಗೆ ಯಾವ ಕಾರಣಕ್ಕೆ ಮತ ಕೊಡ್ಬೇಕು ಅಂತ ಎಲ್ಲಿ ಕೇಳಲ್ಲೋ ಅಲ್ಲಿವರೆಗೂ ಸಮಸ್ಯೆ ಬಗೆಹರಿಯಲ್ಲ. ಚುನಾವಣಾ ಪ್ರಣಾಳಿಕೆಗಳು ಎಲ್ಲಾ ಪಕ್ಷಗಳದ್ದೇನ್ ಬರ್ತಲ್ಲ, ಅಲ್ಲಿ ನಾವು ಅಲ್ಲಿ ನಾವು ನಮ್ಮ ಶಕ್ತಿ ತೋರಿಸ್ಬೇಕಿದೆ. ಶಕ್ತಿ ತೋರ್ಸತ್ರ ಶಕ್ತಿ ತೋರಿಸಿದ್ರೆ ಪ್ರಯೋಜನಕರ ಬರ್ತಲ್ಲ. ಆ ಕಾರಣ ಆಯ್ತು ಸರ್, ನಾಗರಾಜನ್ ಬಹಳ ಬೈದೆ ಅಂತ
ಸ್ವಲ್ಪ ಹಿಂದಕ್ಕೆ ಅಗಲಾಗ್ರಪ್ಪ, ಎಲ್ಲರೂ ಬರ್ತೀರಿ, ನೀವು ಒಬ್ಬೊಬ್ಬ ಕಾಣ್ತೀರಿ.
ಹಸಿರು ಸೇನೆ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಏನೊಂದು ಬೃಹದಾಕಾರದಂತ ಒಂದು ಪ್ರತಿಭಟನೆಯನ್ನ ಮಾಡಿ ಇವತ್ತು ಒಂದೇನು ಮೆಮೊರಂಡಮ್ ಕೊಟ್ಟಿದ್ದೀವಿ. ಇದನ್ನ ನಾನು ತಕ್ಷಣ ಇದನ್ನ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ತಲುಪಿಸುವ ವ್ಯವಸ್ಥೆ ಮಾಡ್ತೇನೆ. ಹಾಗೇನೆ ತೇಜಸ್ವಿ ಪಟೇಲ್ ಸಾಹೇಬರು ಬಹಳ ಮಾರ್ಮಿಕವಾಗಿ ಅರ್ಥಗರ್ಭಿತವಾಗಿ ಈ ಒಂದು ಸಮಸ್ಯೆಗಳು ಎಲ್ಲಿ ಆ ಬಗೆಹರಿತವೆ, ಅಲ್ಲಿ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಪ್ರಸ್ತುತತೆ ಇದೆ ಅಂತ ಅಂದು ಬಹಳ ಮಾರ್ಮಿಕವಾಗಿ ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಗೇನೆ ಇಲ್ಲಿ ನಡೀತಕ್ಕಂತ ಕೆಲಸಗಳಿಗೂ ಕೂಡ ಅವರು ಸೂಕ್ಷ್ಮವಾಗಿ ನಮ್ಗೆ ಕೆಲವೊಂದು ನಿರ್ದೇಶನವನ್ನ ಕೊಟ್ಟರು. ಹಾಗೇನೆ ಪೋಲಿ ಮುಕ್ತ ಆಂದೋಲನ ಸಾಹೇಬರು ಚನ್ನಗಿರಿಯಲ್ಲಿ ಅನ್ವಯಿಸಿದ್ದು ಇಲ್ಲಿ ಆಗೋದು ಬೇಡ, ನಾವು ಹಳ್ಳಿಗಳಿಗೆ ಪೋಲಿ ಮುಕ್ತ ಅಭಿಯಾನವನ್ನ ಮೊದಲನಿಗೆ ನಾವು ಪತ್ರಿಕೆಯಲ್ಲಿ ಪ್ರಕಟಿಸ್ತೀವಿ ಸರ್. ಅದನ್ನ ಒಂದು ನಿರ್ಧಾರ ಮಾಡಿದ್ವಿ ನಾವು. ಮೊದಲೇ ಪತ್ರಿಕೆಯಲ್ಲಿ ಪ್ರಕಟಿಸ್ಬಿಟ್ಟು ಇಂಥ ಪೋಲಿ ಮುಕ್ತ ಗ್ರಾಮ ಇಂಥ ಗ್ರಾಮಕ್ಕೆ ಟೀಮ್ ಬರ್ತಾ ಇದೆ ಅಂತಂದೇಳಿ ಅನೌನ್ಸ್ ಮಾಡಿ ಆ ರೈತರಿಗೆ ಡಂಗೂರು ಹಾಕಿಸಿ ಅಲ್ಲಿ ನಾವು ಮಾಡಿಸ್ಬೇಕಂತ ಒಂದು ಆ ಯೋಜನೆಯನ್ನ ಇಟ್ಕೊಂಡಿದ್ದೀವಿ. ಹಾಗೇನೆ ಇಲ್ಲಿ ತಮ್ಮ ಮಾಹಿತಿಯನ್ನ ನಾನು ಮೋಸ್ಟ್ ಮಾಹಿತಿ ಕೊರತೆ ಇರ್ಬೇಕು ನಮ್ಗೆ. ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಆರ್ I T ಪ್ರಕರಣಗಳು ಚನ್ನಗಿರಿಯಲ್ಲಿ ಸರ್, ದಾವಣಗೆರೆ ಮತ್ತು ಚನ್ನಗಿರಿಯಲ್ಲಿ. ನಾವು ಬಂದ್ಮೇಲೆ ಪ್ರತಿ ಬುಧವಾರ ನಾವು ನಮ್ಮ village accountant, surveyor, R I, D T, ಭೂಮಿ ಕ್ಲರ್ಕ್ ಎಲ್ಲರನ್ನೂ ಇಟ್ಕೊಂಡು ನಾವು ಪೋಲಿ ಆಂದೋಲನ ಅಂತ ಮಾಡ್ತಾ ಇದ್ವಿ ಸರ್. ಪ್ರತಿ ಬುಧವಾರ ಬುಧವಾರ ನಾವು ಮಾಡ್ತಾ ಇದ್ವಿ ಸರ್. ಸೊ ಹಾಗಾಗಿ ಬಿಟ್ಟು ನನಗೆ ಕೇವಲ ನೂರ ಎಂಬತ್ತೇಳರಿಂದ ಇನ್ನೂರ ಇಪ್ಪತ್ತು ಮಾತ್ರ ನನ್ನ ಹತ್ರ ಪೆಂಡಿಂಗ್ ಇರುತ್ತೆ ಸರ್. ನಾನು ಈ ಉತ್ಪ್ರೇಕ್ಷೆ ಅನ್ಸುತ್ತೆ ಸರ್, ಬಟ್ ಆದ್ರೆ ನಾನು ಮಾಡ್ತಾ ಇದ್ದೀನಿ. ಬುಧ ಪ್ರತಿ ಬುಧವಾರ ನಾವು ಅದನ್ನ ಆಂದೋಲನ ಅಂತ ಅನ್ಕೊಂಡಿದ್ವಿ. ಹಾಗೇನೆ ಕೃಷಿಗೆ ಸಂಬಂಧಪಟ್ಟಂಗೆ ನಾನು ಮೊನ್ನೆ ಆರ್ ಎಸ್ ಕೆ ಹೋಗಿ ನಾನು ವಿಸಿಟ್ ಮಾಡಿದ್ದೀನಿ ಸರ್. ನಮ್ಮ ಡಿ ಸಿ ಅವರು ಕೂಡ ಹೇಳಿದ್ರು, ಯಾವುದೇ ರೀತಿಯಿಂದ ಗೊಬ್ಬರ ಸಮಸ್ಯೆ ಆಗ್ಲಿ ಯೂರಿಯಾದಾಗ್ಲಿ ಯಾವುದು ಕೂಡ ತೊಂದರೆ ಬರಬಾರ್ದು, ನೀವು ಕೂಡ ವಿಸಿಟ್ ಮಾಡಿ ಅನ್ನೋದಕ್ಕೆ ನಾನು ಆರ್ ಎಸ್ ಕೆ ಹೋಗಿ ವಿಸಿಟ್ ಮಾಡಿದ್ದೀನಿ. ಅಲ್ಲಿ ಸ್ಟಾಕ್ ಕೂಡ ತಗೊಂಡಿದ್ದೀನಿ. ಯಾವ ರೀತಿ ಬಿಲ್ ಆಗ್ತಾ ಇದಾರೆ, ಏನು ಆ ಸಬ್ಸಿಡಿ ಯಾವ ರೀತಿ ಕ್ಲೇಮ್ ಆಗ್ತಾ ಇದೆ ಅದನ್ನ ಜನರಿಗೆ ಮನವರಿಕೆ ಮಾಡಿ, ಯಾವ್ದಾದ್ರೂ ನಿರ್ದಿಷ್ಟವಾಗಿ ಇಂಥ ಒಂದು ಅಂಗಡಿಯನ್ನು ಪ್ರಾಬ್ಲಮ್ ಮಾಡ್ತಾ ಇದ್ದಾನೆ, ತೊಂದರೆ ಮಾಡ್ತಾ ಇದ್ದಾನೆ, ಖಂಡಿತ ನಮ್ ಗಮನಕ್ಕೆ ತರ್ರಿ, ನಾವು ಕೂಡ ಕೇಸ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದೀವಿ. ಯಾವ ಒಂದು ಎರಡು ತಾವು ಹೇಳ್ದಂಗೆ ಒಂದೆರಡು ಮಾಡಿದ್ನಂದ್ರೆ ಎಲ್ಲರೂ ಅಲರ್ಟ್ ಆಗ್ತಾರೆ. ಸೊ ನಾವು ಕೂಡ ನಿಮ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಈ ಈ ಮೂಲಕ ಹೇಳ್ತೇನೆ. ಹಾಗೆ ಈಗ ನಮ್ಮ ಬಗರ್ ಹುಕುಂ ಸಮಿ ಕಮಿಟಿ ತೀರ್ಮಾನ ಆಗಿದೆ, ಕಮಿಟಿ ಫಾರ್ಮೇಶನ್ ಆಗಿದೆ. ಮೊನ್ನೆ ಕರೆದು ಔಪಚಾರಿಕವಾಗಿ ಮಾತಾಡಿ ನಾನು ಶಾಸಕರಿಗೆ ಹೇಳಿದ್ದೀನಿ, ಪತ್ರ ಕೂಡ ಕೊಟ್ಟಿದ್ದೀನಿ. ಶೀಘ್ರದಲ್ಲೇ ಈ ವಾರ ಅಥವಾ ಹತ್ತು ದಿನದೊಳಗೆ ನಾನು ಡೇಟ್ ಕೊಡ್ತೀನಿ ಅಂತ ಹೇಳಿದರೆ ಅದನ್ನ ನಾವು ಚಾಲನೆಯನ್ನ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನ ನಾವು ಮೀಟಿಂಗ್ ನಾನು ಪ್ರಾರಂಭ ಮಾಡ್ತೇನೆ. ಈಗ ಲೀಡ್ ಬ್ಯಾಂಕ್ ಮ್ಯಾನೇಜರ್ ನಿಮ್ಮನ್ನ ಕುರಿತು ಮಾತಾಡಿದ್ದಾರೆ. ಹದಿನೈದನೇ ತಾರೀಕು ಹದಿನೈದು ಹದಿನೈದನೇ ತಾರೀಕು ಅವರು ಸಭೆ ಸೇರ್ತಾರಂತೆ. ನಾಗರಾಜ್ ಅವರು ನಮಗೆ ಮೊನ್ನೆ ಎ ಪಿ ಎಂ ಸಿ ಒಳಗೆ ಬಂದಾಗ ಹೇಳಿದ ತಕ್ಷಣ ನಾನು ನಮ್ಮ town P S C P I ಅವರ ಹತ್ರನೂ ಮಾತಾಡಿ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಕೆ ಇ ಬಿ ಹಾಗೇನೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಖುದ್ದಾಗಿ ಅವರು ಆಕ್ಚುಲಿ ಶಿವಮೊಗ್ಗಕ್ಕೆ ಹೋಗೋರಿದ್ರು. ಬೇಡ ಬನ್ನಿ, ನಮ್ಮ ರೈತರು ಇವತ್ತು ಸ್ಟ್ರೈಕ್ ಮಾಡ್ತಿದ್ರೆ ನಿಮ್ ಮುಖಾಂತರ ಅದು ಏನ್ ಅನ್ನೋದು ಒಂದು ಸಮಸ್ಯೆ. ನಾನು ಅವ್ರಿಗೆ ಸಂಡೇ ಕಂಪ್ಲೀಟ್ ಆಗಿ ಅವ್ರಿಗೆ ಒಂದು ನಾಲ್ಕೈದು ಸತಿ ಫೋನ್ ಮಾಡಿ ಇವತ್ತು ಕರೆಸಿ ನಾನು ನಿಮ್ ಅವ್ರ ಮೂಲಕ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ನಾವು ಕೂಡ ನಿಮ್ ಪರವಾಗಿ ಧ್ವನಿಯನ್ನ ಕೊಡ್ತೀವಿ, ನಾವು ನಿಮ್ ಕಡೆಗೆ ಕೆಲಸ ಮಾಡ್ತೀವಿ, ನೀವು ನಿಮ್ಮ ಸಹಕಾರನೂ ನಮ್ಗೆ ಇರ್ಲಿ ಅಂತ ಹೇಳ್ತಾ ನನಗೆ.